ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11 ಮುಗಿಯುತ್ತಿದ್ದಂತೆ ಕಲರ್ಸ್ ಕನ್ನಡದಲ್ಲಿ ಹೊಸ ಹೊಸ ಧಾರಾವಾಹಿಗಳು ಶುರುವಾಗಲಿವೆ. ಇದೀಗ ಹೊಸ ಸೀರಿಯಲ್ ಪ್ರೋಮೋ ಸದ್ದು ಮಾಡುತ್ತಿದ್ದು, ಈ ಧಾರಾವಾಹಿಯಲ್ಲಿ T.N ಸೀತಾರಾಮ್ ನಟಿಸುತ್ತಿದ್ದಾರೆ ಅನ್ನೋದೇ ಖುಷಿಯ ವಿಚಾರ. ಕಲರ್ಸ್ ಕನ್ನಡದಲ್ಲಿ ಸದ್ಯ ಬಿಗ್ ಬಾಸ್ ಸೀಸನ್ 11ರ ಅಬ್ಬರ ನಡೆಯುತ್ತಲೇ ಇದೆ. ಇನ್ನೇನು ಕೊನೆಯ ಹಂತಕ್ಕೆ ಬಂದು ಮುಟ್ಟಿದೆ. ಹಾಗಾಗಿ ಸದ್ಯ ಹೊಸ ಧಾರಾವಾಹಿಗಳು ಆರಂಭವಾಗೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಒಂದಷ್ಟು ಧಾರಾವಾಹಿಗಳ ಪ್ರೋಮೋ ಈಗಾಗಲೇ ಬಿಡುಗಡೆಯಾಗಿದೆ. ಅದರಲ್ಲಿ ಇತ್ತೀಚೆಗೆ ಪ್ರಸಾರವಾದ vadhu serial ಪ್ರೋಮೋ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸೀರಿಯಲ್ ವಿಶೇಷ ಅಂದರೆ ಇಲ್ಲಿ ಕನ್ನಡ ಕಿರುತೆರೆಯ ಜನಪ್ರಿಯ CSP sir ನಟಿಸುತ್ತಿದ್ದಾರೆ. ಅಂದರೆ ಕನ್ನಡದ ಅದ್ಭುತ ನಿರ್ದೇಶಕ ಮತ್ತು ನಟ T.N ಸೀತಾರಾಮ್ ಅವರು ನಟಿಸುತ್ತಿರೋದು ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಎಷ್ಟೋ ವರ್ಷಗಳ ನಂತರ CSP ಅವರನ್ನ ತೆರೆ ಮೇಲೆ ನೋಡೋದಕ್ಕೆ ವೀಕ್ಷಕರು ಖುಷಿಪಟ್ಟಿದ್ದಾರೆ. T.N ಸೀತಾರಾಮ್ ಅವರು vadhu ಸೀರಿಯಲ್ನಲ್ಲೂ ಕೂಡ ಲಾಯರ್ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ನಾಯಕಿ ಕೂಡ ಲಾಯರ್ ಆಗುವ ಕನಸು ಕಂಡಿರೋ ಹುಡುಗಿ ಆಗಿರೋದ್ರಿಂದ ಇಲ್ಲಿ ಸೀತಾರಾಮ್ ಪ್ರಮುಖ ಪಾತ್ರ ವಹಿಸೋದಂತೂ ಖಂಡಿತ. ಮತ್ತೆ ಸೀತಾರಾಮ್ ಅವರ ಮನೋಜ್ಞ ಅಭಿನಯ, ಮಾತಿನ ಗತ್ತು, ಲಾಯರ್ ಲುಕ್ ನೋಡೋದಕ್ಕೆ ವೀಕ್ಷಕರು ಕಾತುರದಿಂದ ಕಾಯುತ್ತಿದ್ದಾರೆ. T.N ಸೀತಾರಾಮ್ ಅವರು ಕನ್ನಡ ಕಿರುತೆರೆ ಪ್ರೇಕ್ಷಕರಿಗೆ ಚಂದ್ರಶೇಖರ್ ಪ್ರಸಾದ್ ಎಂಬ ವಕೀಲ ಪಾತ್ರದ ಮೂಲಕವೇ ಹತ್ತಿರವಾಗಿರೋದು. ಹಾಗಾಗಿಯೇ ಜನ ಪ್ರೀತಿಯಿಂದ ಅವರನ್ನು CSP sir ಅಂತಲೇ ಕರೆಯುತ್ತಾರೆ. Mukta Mukta, mayamruga, ಮಗಳು ಜಾನಕಿ ಧಾರಾವಾಹಿಗಳಲ್ಲಿ CSP ಪಾತ್ರವನ್ನು T.N ಸೀತಾರಾಮ್ ನಿರ್ವಹಿಸಿದ್ದರು. mayamruga ಧಾರಾವಾಹಿ ಮೂಲಕ T.N ಸೀತಾರಾಮ್ ಕಿರುತೆರೆ ನಿರ್ದೇಶಕರಾಗಿ ಕರಿಯರ್ ಆರಂಭಿಸಿದ್ದರು. ಇದೀಗ ಮತ್ತೆ ವಕೀಲ ಪಾತ್ರ ಮಾಡುತ್ತಿರುವುದು ವೀಕ್ಷಕರಿಗೆ ಖುಷಿ ತಂದಿದೆ. ಈ ಕುರಿತು CSP ಅವರು ಕೂಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ನೀಡಿದ್ದಾರೆ. ಪ್ರೀತಿಯ ಗೆಳೆಯ ಕಲರ್ಸ್ ಕನ್ನಡದ ಮುಖ್ಯಸ್ಥರಾಗಿದ್ದ parameshwar ಗುಂಡ್ಕಲ್ ಕೆಲ ದಿನಗಳ ಹಿಂದೆ ಫೋನ್ ಮಾಡಿ, ನನ್ನ ಸ್ವಂತ ಧಾರಾವಾಹಿ ಶುರು ಮಾಡುತ್ತಿದ್ದೇನೆ, ನೀವು ಪಾತ್ರ ಮಾಡಬೇಕು ಎಂದರು. ಏನು ಕತೆ, ಏನು ಪಾತ್ರ ಎಂದೆ. ಕೋರ್ಟ್ ಕತೆ, ನಿಮ್ಮದು CSP ಪಾತ್ರ ಎಂದರು. ಒಂದು ಕ್ಷಣ ನನ್ನ ಮನಸ್ಸು ಆಕಾಶದಲ್ಲಿ ಹಾರಿ ವಾಪಸ್ ಬಂದಂತೆ ಆಯಿತು. ನನ್ನ ಇಷ್ಟದ ಪಾತ್ರ, ತಿಂಗಳಿಗೊಮ್ಮೆ ಕನಸಿನಲ್ಲಿ ಬರುವ ಪಾತ್ರ, 2 ತಿಂಗಳಿಗೊಮ್ಮೆ ಕನಸಿನಲ್ಲಿ ಪಾಟಿ ಸವಾಲು ಬರುತ್ತದೆ. ಅರ್ಧ ಸೆಕೆಂಡ್ನಲ್ಲಿ ಹೋಂದೆ. ಪ್ರೋಮೋ ಶೂಟಿಂಗ್ ಆಗೇ ಹೋಯಿತು. ಎಷ್ಟು ದಿನ ಬರುತ್ತೇನೋ ಗೊತ್ತಿಲ್ಲ, ಕೆಲವು ದಿನವಾದರೂ CSP ನಿಮ್ಮ ಮುಂದೆ ಬರುತ್ತಾರೆ. ಈ ಸಂಗತಿ ಇಷ್ಟ ಆದರೆ ಹೇಳಿ ಎಂದು ಬರೆದುಕೊಂಡಿದ್ದಾರೆ.